ದಾದಾ ದಾದಾ
ಈಗ ಮಳೆ ಕಮ್ಮಿ ಆದ್ರೂ ಇವತ್ತಿಗೆ ಸರ್ ಮೂರು ಮೂರು ಪಾಯಿಂಟ್ ಒಂದು ನೈನ್
ಏ ಅಣ್ಣ, ಏನು ಅಣ್ಣ ಪಾಟಿ ಮಂಗನ್ ನೀವು?
ಜಿಲ್ಲೆನಲ್ಲಿ ಸರ್ ಐವತ್ತೆಂಟು ಬ್ರಿಡ್ಜ್ಗಳು ಸರ್ ಮುಳುಗಡೆ ಆಗಿ ಸರ್, ಮತ್ತೆ ಈಗ ನೀರಿನ ಮಟ್ಟ ಸ್ವಲ್ಪ ಕಡಿಮೆ ಆಗಿ ಸರ್, ಈಗ ಮೂವತ್ತಾರು ಬ್ರಿಡ್ಜ್ ಮುಳುಗಡೆ ಆಗಿದೆ ಸರ್ ಸದ್ಯಕ್ಕೆ.
ಈಗೆಲ್ಲ ಟ್ರಾಫಿಕ್ ಬಿಟ್ಟಿದ್ದೀರಲ್ಲ ಇಲ್ಲಿ?
ಇಲ್ಲಿ ಬಿಟ್ಟಿದ್ದೀವಿ sir. After inspection from the P W D sir, we have allowed the traffic.
Lakh ಗಟ್ಟಲೆ ಬಂಡವಾಳ ಹಾಕಿ ನಾವು ಒಂದು ಐದೈದು ಸಾವಿರ ರೂಪಾಯಿ ಪರಿಹಾರ ಕೊಟ್ರೆ ಸರ್, ಕಡ್ದು ಇಪ್ಪತ್ತು ಸಾವಿರ ರೂಪಾಯಿ ಬೇಕು. ಅದಕ್ಕಾಗಿ ಎಕರೆಗೆ ಮಿನಿಮಮ್ ಇಲ್ಲತ್ತಂದ್ರು ಒಂದು ಲಕ್ಷ ರೂಪಾಯಿ. ಕಬ್ಬು ನೋಡ್ರಿ ಸರ್, ಭಾಳ ಬೆಳೆ ಅದಕ್ಕೆ ಕಬ್ಬಿಗೆ ಸ್ಪೆಷಲ್ ಆಗಿ ಕಬ್ಬು ಇರ್ಲಿ, ತೋಟಗಾರಿಕೆ ಬೆಳೆ ಇರ್ಲಿ.
ಇದು ಎಲ್ಲ ಸರ್ವೆ ಮಾಡಿಸಿ ರಿಪೋರ್ಟ್ ತರ್ಸ್ಕೊಂಡು ಮಳೆ ಎಲ್ಲ ಇದೆಲ್ಲ ಹೋಗಿ ನಿಮ್ ಸರಿ ಹೋಗೋವರೆಗೆ ನೀವೆಲ್ಲ ಇಲ್ಲೇ ಇರಿ. ಆರಾಮಾಗಿದ್ದೀರಾ? ಇಲ್ಲೆಲ್ಲ ಊಟ ತಿಂಡಿ ಎಲ್ಲ ಈಗ ಬೆಳಗಾಂ ಜಿಲ್ಲೆನಲ್ಲಿ ಮಳೆ ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿದೆ. ಸುಮಾರು ಅರವತ್ತೆರಡು ಪರ್ಸೆಂಟ್ ಜಾಸ್ತಿ ಆಗಿದೆ ಮಳೆ. ವಾಡಿಕೆ ಮಳೆ ಎಷ್ಟಾಗಬೇಕಾಗಿತ್ತು ಅಂದರೆ ಮುನ್ನೂರ ಅರವತ್ತೈದು ಮಿಲಿಮೀಟರ್ ಆಗಬೇಕಾಗಿತ್ತು. ಆದರೆ ಇಲ್ಲಿವರೆಗೆ ಒಂದು ಜೂನ್ರಿಂದ ಒಂದನೇ ತಾರೀಕು ಜೂನ್ನಿಂದ ಇಲ್ಲಿವರೆಗೆ ಮಳೆಯಾಗಿರ್ತಕ್ಕಂಥದ್ದು ಐನೂರ ಅರವತ್ತೈದು ಮಿಲಿಮೀಟರ್. ಐನೂರ ಅರವತ್ತೈದು ಮಿಲಿಮೀಟರ್ ಅಂದರೆ ಶೇಕಡ ಅರವತ್ತೆರಡು ಪರ್ಸೆಂಟು ಹೆಚ್ಚಾಗಿ ಮಳೆಯಾಗಿದೆ. ಇಲ್ಲಿ ಮಳೆ ಹೆಚ್ಚಾಗಿರೋದ್ರಿಂದ ಆರು ಜನ ಸತ್ತಿದ್ದಾರೆ, ಆರು ಜನರು.
ಸುಮಾರು ಎರಡು ಜನರು ಮರ ಬಿದ್ದು, ಮೂರು ಜನರು ನೀರಿನಲ್ಲಿ ಮುಳುಗಿ, ಒಬ್ಬರು ಮನೆ ಗೋಡೆ ಬಿದ್ದು ಸತ್ತೋಗಿರ್ತಕ್ಕಂಥದ್ದು. ಒಟ್ಟು ಆರು ಜನರು. ಅವರಿಗೆಲ್ಲರಿಗೂ ಕೂಡ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಸರ್ಕಾರದಿಂದ ಐದು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದೀವಿ. ಸುಮಾರು ಹನ್ನೊಂದು ಜಾನುವಾರುಗಳು ಸತ್ತಿದ್ದಾವೆ. ಹನ್ನೊಂದು ಜಾನುವಾರುಗಳು ಅಲ್ಲ, ಹನ್ನೆರಡು ಜಾನುವಾರುಗಳು. ಅದರಲ್ಲಿ ಹನ್ನೊಂದು ದೊಡ್ಡ ಜಾನುವಾರುಗಳು, ಹಸು, ಎಮ್ಮೆ ಈ ಥರದವು. ಒಂದು ಸಣ್ಣ ಜಾನುವಾರು ಸತ್ತಿದೆ. ಅವಕ್ಕೂ ಕೂಡ ಪರಿಹಾರನ ಕೊಡ ಕೊಟ್ಟಿದ್ದಾರೆ. ಕೊಟ್ಟಿದ್ದೀರಲ್ಲ?
ಮೂವತ್ತೇಳುವರೆ ಸಾವಿರ ಕೊಟ್ಟಿದ್ದೀವಿ.
ಒಂದು ಜಾನುವಾರು ಸತ್ತರೆ ಮೂವತ್ತೇಳುವರೆ ಸಾವಿರ ರೂಪಾಯಿ ಕೊಡ್ತೀವಿ. ಆಮೇಲೆ ನಲವತ್ತೆಂಟು ಮನೆಗಳು ಪೂರ್ಣ ಹಾನಿಯಾಗಿರ್ತಕ್ಕಂಥ ಮನೆಗಳು, ನಲವತ್ತೆಂಟು ಮನೆಗಳು, ಒಂಬೈನೂರೈವತ್ತು ಭಾಗಶಃ ಆಗಿರ್ತಕ್ಕಂಥ ಮನೆಗಳು.